ಗಮನಿಸಿ, ಒಂದು ಕುಟುಂಬವನ್ನು ಆಶೀರ್ವದಿಸುವುದಕ್ಕೆ ಯಾರಾದ್ರೂ ಒಬ್ಬರನ್ನ ಆ ಕುಟುಂಬದಲ್ಲಿ ದೇವರು ಆರಿಸಿಕೊಳ್ತಾನೆ. ನೀನೇ ಆ ಕುಟುಂಬ ಆಶೀರ್ವಾದವಾಗುವುದಕ್ಕೆ ಕಾರಣವಾಗಿರ್ತಿ. ದೇವರು ಕರೆದ ಪಾತ್ರೆ, ದೇವರು ನನ್ನನ್ನು ಕರೆದಿದ್ದಾನೆ ಅಂದ್ಬಿಟ್ಟು ಸ್ವಂತ ಶಕ್ತಿಯನ್ನು ಉಪಯೋಗ ಮಾಡಿ ಆಶೀರ್ವಾದ ತರುವುದಕ್ಕೆ ಪ್ರಯತ್ನಿಸಬೇಡ. ಸ್ವಂತ ಶಕ್ತಿಯಲ್ಲ, ದೇವರ ಶಕ್ತಿಯಿಂದಲೇ ಸಾಧ್ಯವಾಗದೆ. ಇವತ್ತು ದೇವರಿಂದ ಕರೆಯಲ್ಪಟ್ಟವರು ಯಾಕೆ ಗೊತ್ತಾ ಜಯ ಕಾಣಲಿಲ್ಲ? ಯಾಕೆ ಗೊತ್ತಾ ಬಲ ಫಲ ಕಾಣಲಿಲ್ಲ? ಈ ಮೋಶೆಯ ಮೊದಲನೇ ಭಾಗ ಇದ್ದಂಗೆ ಅವರು ದೇವರು ಕರೆದಿರ್ತಾರೆ, ಆದ್ರೂ ದೇವರ ಶಕ್ತಿಯನ್ನು ಉಪಯೋಗ ಮಾಡದೆ ತನ್ನ ಸ್ವಂತ ಶಕ್ತಿಯನ್ನ ಉಪಯೋಗ ಮಾಡುವುದಕ್ಕೆ ಪ್ರಯತ್ನಿಸ್ತಾರೆ. ದೇವರ ಕೆಲಸಕ್ಕೆ ಎಲ್ಲರೂ ಬರಲ್ಲ, ಪ್ರಾರ್ಥನೆ ಮಾಡಕ್ಕೆ ಎಲ್ಲರೂ ಬರಲ್ಲ, ಸುವಾರ್ತೆ ಸಾರಕ್ಕೆ ಎಲ್ಲರೂ ಬರಲ್ಲ. ಯಾರನ್ನ ದೇವರು ಕರೆದಿರುತ್ತಾರೋ ಅವರೇ ಅದಕ್ಕೆ ತನ್ನನ್ನು ಸಮರ್ಪಿಸಿ ಕೊಡುತ್ತಾರೆ.